ಈಗ ಇಟಲಿಯಲ್ಲೂ ಬುರ್ಖಾ ನಿಷೇಧ ಮಾಡಲಾಗುತ್ತಾ ಅನ್ನುವ ಪ್ರಶ್ನೆಗಳು ಉದ್ಭವಿಸಿವೆ. ಜಗತ್ತಿನಾದ್ಯಂತ ಹಲವು ಬಾರಿ ಈ ಬುರ್ಖಾ ಸದ್ದು ಮಾಡ್ತಾ ಇರುತ್ತೆ. ಇತ್ತೀಚೆಗೆ ಬಿಹಾರ ಚುನಾವಣೆಯಲ್ಲೂ ಕೂಡ ಬುರ್ಖಾ ಸದ್ದು ಮಾಡಿದೆ. ಯಾಕೆ ಈ ಬುರ್ಖಾವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಕೇವಲ ಭಾರತದಲ್ಲಿ ಬುರ್ಖಾ ಬಗ್ಗೆ ಚರ್ಚೆನ, hijab ಶಾಲಾ ಕ್ಲಾಸ್ ರೂಮ್ನ ಒಳಗೆ hijab ಹಾಕಬಾರ್ದು ಅನ್ನೋ ಕಾರಣಕ್ಕೆ ಉಡುಪಿಯಲ್ಲಿ ಮೂರು ವರ್ಷದ ಹಿಂದೆ ಬಹಳ ದೊಡ್ಡ ಪ್ರತಿಭಟನೆಗಳು ಶುರುವಾಗಿತ್ತು. ಇದು ಜಗತ್ತಿನಾದ್ಯಂತ ಕೂಡ ಸುದ್ದಿಯಾಗಿತ್ತು. ಭಾರತ ಒಂದು ವೈವಿಧ್ಯತೆಯ ದೇಶ, ಇಲ್ಲಿ ಎಲ್ಲ ಧರ್ಮದ ಜನರಿದ್ದಾರೆ. ಇಲ್ಲಿ ನಿಷೇಧ ಮಾಡಬಾರದು ಹಿಜಾಬನ್ನು ಅನ್ನೋ ಒಂದು ಆಕ್ರೋಶ ವ್ಯಕ್ತ ಆಗಿತ್ತು. hijab ನಿಷೇಧಕ್ಕೆ ಆವತ್ತಿನ bjp ಸರ್ಕಾರ ಮನಸ್ಸು ಮಾಡಿದ್ರಿಂದ ಇದಕ್ಕೆ ವಿರೋಧ ಪಕ್ಷಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ವು. ಆದರೆ ಈಗ ಹಲವು ವಿಚಾರಗಳಲ್ಲಿ ಈ ಬುರ್ಖಾ ಮೂಗು ತೋರಿಸ್ತಾ ಇದೆ. ಈ ಬುರ್ಖಾ ಬಂದರೆ ಸಾಕು ಎಲ್ಲರಿಗೂ ಒಂದು ಆತಂಕ ಶುರುವಾಗುತ್ತೆ. ಯಾಕಂದರೆ ಬುರ್ಖಾದ ಒಳಗೆ ಅಡಗಿರುವವರು ಯಾರು ಅನ್ನೋದು ಇಲ್ಲಿ ಸದಾ ಒಂದು ಆತಂಕಕ್ಕೆ ಕಾರಣ ಆಗುವಂಥದ್ದು. ಬುರ್ಖಾವನ್ನು ಸಹಜವಾಗಿಯೇ ಮುಸ್ಲಿಂ ಧಾರ್ಮಿಕ ಏನು ನಿಯಮಗಳಲ್ಲಿ ಮಹಿಳೆಯರು ಅದನ್ನು ಧರಿಸಬೇಕು, ಅವರ ಯಾವುದು ದೇಹವನ್ನು ಯಾರಿಗೂ ಕೂಡ ತೋರಿಸಬಾರ್ದು ಅನ್ನೋ ಕಾರಣಕ್ಕೆ ಬುರ್ಖಾವನ್ನು ಧರಿಸ್ತಾರೆ. ಅಲ್ಲಿ ಕಣ್ಣಿನ ಭಾಗದಲ್ಲಿ ಮಾತ್ರ ಅವರಿಗೆ ಓಪನ್ ಇರುತ್ತೆ, ಅಂದರೆ ಹೊರಗಿನ ಜಗತ್ತನ್ನು ನೋಡಲಿಕ್ಕೆ ಅವರ ಸಂಪೂರ್ಣ ಮೈಯನ್ನು ಆ ಬುರ್ಖಾ ಕವರ್ ಮಾಡುತ್ತೆ. ಈಗ ಈ ಬುರ್ಖಾ ಮಹಿಳೆಯ ರಕ್ಷಣೆಗೆ ಇದೆ ಅನ್ನೋದು ಒಂದು ಕಡೆ, ಆದರೆ ಇನ್ನೊಂದು ಕಡೆ ಆ ಬುರ್ಖಾದ ಒಳಗೆ ಯಾರಿದ್ದಾರೆ ಅನ್ನೋದು ಹೊರಗಿನವ್ರಿಗೆ ಗೊತ್ತಾಗೋದಿಲ್ಲ. ಇದು ಎಲ್ಲ ರಂಗಗಳಲ್ಲೂ ಕೂಡ ಪ್ರಶ್ನಾರ್ಹವಾಗ್ತಾ ಇದೆ. ಈಗ ಇಟಲಿಯಲ್ಲಿ ಬುರ್ಖಾ ನಿಷೇಧ ಮಾಡ್ತಾರಾ? ಇದಕ್ಕೊಂದು ಹೊಸ ಕಾಯ್ದೆಯನ್ನು ತರೋದಕ್ಕೆ ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಅವರ ಬ್ರದರ್ಸ್ ಆಫ್ Italy ಪಕ್ಷ ಕರಡು ರೂಪಿಸಿದೆ. ಇದನ್ನ ಈ ಕರಡಿನಲ್ಲಿ ಈ ನಿಯಮವನ್ನು ಉಲ್ಲಂಘಿಸಿದರೆ ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೂ ದಂಡ ಹಾಕುವಂತ ಚಿಂತನೆ ಇದೆ. ಹಾಗಾದ್ರೆ ಇಟಲಿಯಲ್ಲಿ ಅಂತ ಅವಶ್ಯಕತೆ ಏನಿತ್ತು ಬುರ್ಖಾ ನಿಖಾಬ್ ಧಾರಣೆಗೆ ನಿಷೇಧಕ್ಕೆ ಅಂದ್ರೆ, ಇಟಲಿಯಲ್ಲಿ ನಿರಂತರವಾಗಿ ಪ್ರತಿಭಟನೆಗಳು ರಸ್ತೆ ರಸ್ತೆಯಲ್ಲಿ ಕೂಡ ಇಸ್ಲಾಮಿಕ್ ಪ್ರತಿಭಟನಾಕಾರರು ಬರ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಜೊತೆಗೆ ಅವರು ತಮ್ಮ ಧಾರ್ಮಿಕ ಹಕ್ಕುಗಳಿಗೆ, ತಮ್ಮ ಧಾರ್ಮಿಕ ಹಕ್ಕುಗಳನ್ನು ದೇಶಾದ್ಯಂತ ಆಚರಿಸೋದಿಕ್ಕೆ, ಅಲ್ಲಿ ಬುರ್ಖಾವನ್ನು ಎಲ್ಲ ಕಡೆ ಧರಿಸೋದಿಕ್ಕೆ ಕೂಡ ಅವರು ಎಲ್ಲ ಕಡೆ ಪ್ರಯತ್ನ ಮಾಡ್ತಾ ಇರೋದ್ರಿಂದ ಇದು ಇಟಲಿಯಂತಹ ದೇಶಕ್ಕೆ, ಒಂದು ಸಣ್ಣ ದೇಶಕ್ಕೆ ಸಾಕಷ್ಟು ಭದ್ರತೆಗೆ ಮಾರಕ ಆಗುವಂಥ ಸಾಧ್ಯತೆ ಇದೆ. ಆ ಕಾರಣಕ್ಕೆ Italy ಇಲ್ಲಿ ಬುರ್ಖಾ ನಿಷೇಧಕ್ಕೆ ಮುಂದಾಗಿದೆ. ಹಲವು ದೇಶಗಳಲ್ಲಿ ಹಾಗೆ ನೋಡಿದರೆ ಫ್ರಾನ್ಸ್, ಸ್ವೀಡನ್ ಕೂಡ ಏನು ಬುರ್ಖಾ ನಿಷೇಧವನ್ನು ಮಾಡಿವೆ. ಇಲ್ಲಿ ಕೂಡ ಶಾಲಾ ಕಚೇರಿಗಳು, ಶಾಲೆಗಳು, ಅಂಗಡಿಗಳು ಸೇರಿದಂತೆ ಸಾರ್ವಜನಿಕ ಪ್ರದೇಶಗಳಲ್ಲಿ ಇದರ ನಿಷೇಧ ಇದೆ. ಸಾರ್ವಜನಿಕ ಪ್ರದೇಶಕ್ಕೆ ಬರುವಾಗ ಎಲ್ಲರ ಜೊತೆ ಇರುವಾಗ ತಮ್ಮ ಏನು ವ್ಯಕ್ತಿತ್ವವನ್ನು ಮುಚ್ಕೊಳ್ಬಾರದು, ತಮ್ಮ ಏನು ದೇಹವನ್ನು ಮುಚ್ಚಿಕೊಳ್ಬಾರ್ದು. ಯಾಕಂದರೆ ಅವರು ಯಾರು ಅಂತ ಗೊತ್ತಾಗಬೇಕು, ಯಾರೋ ಆಗಂತುಕರು ಆ ಬುರ್ಕಾದ ಒಳಗೆ ಬಂದಿರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಆಗಂತುಕರನ್ನು ತಡೆಯೋದಕ್ಕೆ, ಅವರಿಂದ ಆಗುವ ಅಪಾಯದಿಂದ ದೂರ ಇರೋದಕ್ಕೆ ದೇಶಾದ್ಯಂತ ಬುರ್ಖಾ ನಿಷೇಧಕ್ಕೆ Italy ಕೂಡ ಮುಂದಾಗುವಂಥ ಲಕ್ಷಣ ಇದೆ. ಯಾಕಂದರೆ ಈ ಹಿಂದೆ ಹಲವು ಬಾರಿ ಈ ರೀತಿ ಬುರ್ಖಾಧಾರಿಗಳಿಂದ ಸಾಕಷ್ಟು ಅಕ್ರಮಗಳಾಗಿರುವಂಥದ್ದು, ಅಪರಾಧಗಳಾಗಿರುವಂಥದ್ದು, ಹಾಗೆಯೇ ಪ್ರತಿಭಟನೆಗಳು ಬೀದಿ ಬೀದಿಗಳಲ್ಲಿ ನಡೆಯುವಾಗ ಬುರ್ಖಾ ಹಾಕ್ಕೊಂಡು ಬಂದವರ ಗುರುತನ್ನು ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರನ್ನು ಯಾವ ಸಿ ಸಿ ಟಿ ವಿಗಳಲ್ಲಿ ಕೂಡ ಫೈಂಡ್ ಔಟ್ ಮಾಡೋದಕ್ಕಾಗೋದಿಲ್ಲ. ಅಥವಾ ಅವರು ಏನು ಘೋಷಣೆ ಕೂಗ್ತಾರೆ, ಅಥವಾ ಅವರ ಕೈಯಲ್ಲಿ ಯಾವ ಆಯುಧ ಇದೆ, ಅವರೇನಾದರೂ ಯಾವುದಾದ್ರೂ ಮಾರಕ ಆಯುಧಗಳನ್ನು ಇಟ್ಕೊಂಡಿದ್ದಾರಾ ಅನ್ನೋದನ್ನು ಬುರ್ಖಾ ತೆಗೆದೇನೆ ಪರಿಶೀಲನೆ ಮಾಡಬೇಕಾಗತ್ತೆ. ಆದರೆ ಬುರ್ಖಾ ತೆಗೆಯೋದಕ್ಕೆ ಅವರು ವಿರೋಧ ವ್ಯಕ್ತಪಡಿಸ್ತಾರೆ. ಇದು ನಮ್ಮ ಧಾರ್ಮಿಕ ಹಕ್ಕುಗಳಿಗೆ ವಿರುದ್ಧ, ಹಾಗಾಗಿ ಬುರ್ಖಾ ತೆಗೆಯಲ್ಲ ನಾವು ಅಂತಾರೆ. ಆಗ ಆ ಬುರ್ಖಾದ ಒಳಗಿರುವ ವ್ಯಕ್ತಿ ಯಾರು, ಅವನು ಯಾಕೆ ಬಂದಿದ್ದಾನೆ, ಅವನು ಹೆಣ್ಣೋ ಗಂಡೋ, ಅವನು ಯಾವ ಆಯುಧ ಇಟ್ಕೊಂಡಿದ್ದಾನೆ, ಇದೆಲ್ಲವನ್ನ ಕೂಡ ಪರಿಶೀಲನೆ ಮಾಡ್ದೇನೆ ಅಪಾಯಕ್ಕೆ ಸಿಲುಕುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಷ್ಟೋ ಬಾರಿ ಭಾರತದಲ್ಲೇ ಅಕ್ರಮಗಳಾದಾಗ ಅದು ಯಾವುದೇ ಧರ್ಮದವರು ಇರ್ಬೋದು, ಅದು ಅವರು ಬುರ್ಖಾವನ್ನು ಇಲ್ಲಿ ಒಂಥರ ಗುರಾಣಿಯಾಗಿ ಬಳಸಿದ್ದಾರೆ. ಬುರ್ಖಾವನ್ನು ಹಾಕ್ಕೊಂಡು ಬಂದು ಬೇರೆ ಧರ್ಮದವರು ಕೂಡ, ಮುಸ್ಲಿಂ ಧರ್ಮದವರು ಅಂತಲ್ಲ, ಬೇರೆ ಧರ್ಮದವರು ಕೂಡ ಬುರ್ಖಾನ ಹಾಕ್ಕೊಂಡು ಅದರೊಳಗೆ ಮುಸ್ಲಿಂ ಮಹಿಳೆ, ಸೊ ಹಾಗಾಗಿ ಇವ್ರನ್ನೇನು ಪರಿಶೀಲನೆ ಮಾಡಲ್ಲ, ಬುರ್ಖಾ ತೆಗ್ಸಲ್ಲ ಅನ್ನೋ ಕಾರಣಕ್ಕೆ ಬಂದು ಅಕ್ರಮ ಎಸಗಿರುವಂಥ ಪ್ರಕರಣಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವಿಡಿಯೋಗಳು ಕೂಡ ಸಿಗ್ತಾ ಇರ್ತವೆ. ಹಾಗಾಗಿ ಈ ಬುರ್ಖಾ ಬಗ್ಗೆ ಒಂದು ಕಣ್ಣಿದೆ. ಇತ್ತೀಚೆಗೆ bjp ಕೂಡ ಬಿಹಾರ್ ಚುನಾವಣೆಯಲ್ಲಿ ಬುರ್ಖಾ ಹಾಕ್ಕೊಂಡು ಬಂದವರ ಮುಖವನ್ನು ಪರಿಶೀಲನೆ ಮಾಡಿನೇ ಅವರಿಗೆ ಚುನಾವಣೆಗೆ ಅವಕಾಶ ಕೊಡಬೇಕು, ಅಂದರೆ ಮತದಾನಕ್ಕೆ ಅನ್ನುವಂಥ ಒಂದು ಮನವಿಯನ್ನು ಚುನಾವಣಾ ಆಯೋಗಕ್ಕೆ ಮಾಡಿತ್ತು. ಆಗ ಚುನಾವಣಾ ಆಯೋಗ ಇದಕ್ಕೆ ಏನು ತೀಕ್ಷ್ಣ ಅಂದರೆ ತಕ್ಷಣದಲ್ಲಿ ಪ್ರತಿಕ್ರಿಯೆ ನೀಡಿ ಅಂಗನವಾಡಿ ಏನು ಸಹಾಯಕಿಯರು ಹಾಗೆ ಅಂಗನವಾಡಿ ಟೀಚರ್ಗಳನ್ನು ಅಲ್ಲಿ ನೇಮಿಸಲಾಗುತ್ತೆ ಪ್ರತಿ ಬೂತ್ನಲ್ಲಿ ಕೂಡ. ಅವರು ಆ ಬುರ್ಕಾದ ಹಾಕ್ಕೊಂಡು ಬಂದಂಥ ಮಹಿಳೆಯ ಪರಿಶೀಲನೆ ಮಾಡಿನೇ, ಮುಖವನ್ನು ಪರಿಶೀಲನೆ ಮಾಡಿನೇ ಅವರು ಚುನಾವಣೆಗೆ ಅವಕಾಶ ಕೊಡ್ತಾರೆ, ಅಂದರೆ ಮತದಾನಕ್ಕೆ ಅವಕಾಶ ಕೊಡ್ತಾರೆ ಅನ್ನುವಂಥ ಮಾಹಿತಿಯನ್ನು ಹೇಳಿದರು. ಹಾಗಾಗಿ ಈ ಬುರ್ಖಾ ಅನ್ನುವಂಥದ್ದು ಭಾರತ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಒಂಥರ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಬರುವ ದಿನಗಳಲ್ಲಿ ಇದನ್ನು ಬೇರೆ ಬೇರೆ ದೇಶಗಳಲ್ಲಿ ಕೂಡ ನಿಷೇಧ ಮಾಡ್ಬೋದು. ಯಾಕಂದರೆ ಆತಂಕದ ಕಾರಣಕ್ಕೆ ನಿಮ್ಮ ಮನೆಯ ಒಳಗೆ ನೀವು ಬುರ್ಕಾವನ್ನು ಹಾಕ್ಕೊಂಡಿರಿ, ಯಾವುದೇ ರೀತಿಯ ಆಕ್ಷೇಪ ಇಲ್ಲ. ಆದರೆ ಮನೆಯಿಂದ ಹೊರಗಡೆ ಬಂದಾಗ, ಸಾರ್ವಜನಿಕ ಪ್ರದೇಶಗಳಲ್ಲಿ ಮತದಾನ ಮಾಡುವಾಗ ಆ ಸಂದರ್ಭಗಳಲ್ಲಿ ಬುರ್ಕಾವನ್ನು ಧರಿಸಬಾರದು. ಯಾಕಂದರೆ ನಿಮ್ಮ ಪರಿಚಯ, ನಿಮ್ಮ ಏನು ಮುಖ, ಇದೆಲ್ಲ ಕೂಡ ನಾವು ಸುರಕ್ಷತೆಗೋಸ್ಕರ ಜಗತ್ತಿನ ಮುಂದೆ ತೆಗೆದಿಡಬೇಕಾಗುತ್ತೆ. ಇಲ್ಲಾಂದರೆ ಆ ವ್ಯಕ್ತಿಯ ಬಗ್ಗೆ ಆತಂಕ ಶುರುವಾಗುತ್ತೆ. ಬಹಳ ಬಾರಿ ಈ ಥರದ ಬುರ್ಖಾ ಹಾಕ್ಕೊಂಡು ಬಂದು ಅಕ್ರಮ ಎಸಗಿದಂಥ ಪ್ರಕರಣಗಳಿದ್ದಾವೆ. ಅದು ಇದು ಇದೇ ಸಮುದಾಯ ಅದೇ ಸಮುದಾಯ ಅಂತ ಅಲ್ದಿದ್ರು ಕೂಡ ಆ ಬುರ್ಖಾವನ್ನು ಸೇಫ್ ಗಾರ್ಡ್ ಆಗಿ ಬಳಸ್ಕೊಂಡು ಅದರ ಒಳಗೆ ಯಾರು ಹೋಗಲ್ಲ, ಅಂದರೆ ಅದನ್ನು ತೆಗೆದು ನೋಡುವಂಥ ಕೆಲಸಕ್ಕೆ ಯಾರು ಹೋಗಲ್ಲ, ಅದರ ಒಳಗೆ ಏನಿದೆ ಅಂತ ಪರೀಕ್ಷೆ ಮಾಡಲ್ಲ. ಸಹಜವಾಗಿ ಅವರು ಮುಸ್ಲಿಂ ಮಹಿಳೆ ಅಂತೇಳಿ ಬಿಟ್ಟು ಬಿಡ್ತಾರೆ. ಹಾಗಾಗಿ ಏನು ಬೇಕಾದರೂ ಅಕ್ರಮ ಮಾಡ್ಬೋದು ಬುರ್ಖಾ ಧರಿಸಿ ಅನ್ನುವಂಥದ್ದು ಹೆಚ್ಚು ಪ್ರಚಲಿತಕ್ಕೆ ಬರ್ತಾ ಇರೋದ್ರಿಂದ ಈಗ Italy ಕೂಡ ಅದನ್ನು ನಿಷೇಧ ಮಾಡುವಂಥ ಸಾಧ್ಯತೆಗಳು ಸುದ್ದಿ ಆಗ್ತಾ ಇವೆ.